ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಆ, ನಾಳೆ ದಿನ ಅಂದರೆ ಇದೇ ನವೆಂಬರ್ ಮೂವತ್ತು ಶನಿವಾರದಂದು ಮಧ್ಯಾಹ್ನ ಮೂರುವರೆಗೆ ಕೊಪ್ಪದ ಪುರಭವನದಲ್ಲಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಆಯೋಜನೆಯನ್ನ ನಮ್ಮ ಧ್ವನಿ ಬಳಗದ ವತಿಯಿಂದ ಆಯೋಜಿಸಲಾಗಿದೆ. ಸ್ನೇಹಿತರೆ, ವಿಶೇಷವಾಗಿ ನಮ್ಮ ಈ ಭಾಗದ ನಾಯಕನಾಗಿದ್ದು ಸಾಮಾಜಿಕ ಹೋರಾಟಗಾರನಾಗಿದ್ದಂಥ ಶ್ರೀ ಮಹೇಂದ್ರ ಕುಮಾರ್ ಅವರು ನಮ್ಮನ್ನಾಗಲಿ ಕೆಲವು ವರ್ಷಗಳು ಕಳೆದು ಹೋಗಿದೆ. ಮಹೇಂದ್ರ ಕುಮಾರ್ ಅವರ ಇಡೀ ಹೋರಾಟದ ಬದುಕು, ಮಹೇಂದ್ರ ಕುಮಾರ್ ಅವರ ಆ, ವೈಚಾರಿಕ ಸ್ಥಿತ್ಯಂತರಗಳು, ಈ ಎಲ್ಲ ವಿಚಾರಗಳ ಹಿನ್ನೆಲೆಯನ್ನು ಇಟ್ಕೊಂಡು ಸಂಪೂರ್ಣವಾಗಿ ಶೋಧಿಸಿ ಸಂಶೋಧಿಸಿ ಆ, ಹಿರಿಯ ಪತ್ರಕರ್ತರಾದಂಥ ಶ್ರೀ ನವೀನ್ ಶೆಟ್ಟಿ ಸೂರಿಂಜೆಯವರು ನಡುಬಗ್ಗಿಸದ ಎದೆಯ ಧ್ವನಿ ಅನ್ನುವಂಥ ಪುಸ್ತಕವನ್ನ ತಂದಿದ್ದಾರೆ. ಈ ಪುಸ್ತಕವನ್ನ ಗದಗದ ಲಡಾಯಿ ಪ್ರಕಾಶನದವರು ಆ, ಹೊರತಂದಿದ್ದಾರೆ. ಈ ಪುಸ್ತಕದ ಮೊದಲ ಆವೃತ್ತಿ ಈಗಾಗಲೇ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಒಂದು ವರ್ಷದ ಹಿಂದೆ ಬಿಡುಗಡೆಯಾಗಿ ಆ ಮೊದಲ ಆವೃತ್ತಿ ಹಲವಾರು ಪ್ರಕಾಶನ ಮಳಿಗೆಗಳಲ್ಲಿ, ಪುಸ್ತಕ ಮಳಿಗೆಗಳಲ್ಲಿ ಟಾಪ್ ಟೆನ್ ಲೀಸ್ಟಲ್ಲೂ ಇದ್ದು ಆ ಪುಸ್ತಕ ಆ, ಮಾರಾಟವಾಗಿದ್ದು ಒಂದು ವಿಶೇಷ. ಈಗ ಅದರ ಎರಡನೇ ಆವೃತ್ತಿಯ ಬಿಡುಗಡೆ ಕಾರ್ಯಕ್ರಮವನ್ನು ಮಹೇಂದ್ರ ಕುಮಾರ್ ಅವರ ಹುಟ್ಟೂರಿನಲ್ಲಿ ಆಯೋಜಿಸಲಾಗಿದೆ. ಅದೇ ರೀತಿಯಾಗಿ ಶಿವಮೊಗ್ಗದ ಅಹರ್ನಿಶಿ ಪ್ರಕಾಶನದವರು ಹೊರತಂದಿರತಕ್ಕಂಥ ಇನ್ನೊಬ್ಬ ಸಾಮಾಜಿಕ ಹೋರಾಟಗಾರ ಎಂ ಜಿ ಹೆಗಡೆ ಅವರ ಆತ್ಮಕತೆ ಚಿಮಣಿ ಬೆಳಕಿನಿಂದ, ಇದು ಸಹ ನಾಳೆ ಇಲ್ಲಿ ಎರಡನೇ ಆವೃತ್ತಿ ಬಿಡುಗಡೆಗೊಳ್ಳಲಿದೆ. ಈ ಎರಡೂ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ರೀ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ ಅವರು ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಆ, ಈ ಮಲೆನಾಡಿನ ಮತ್ತು ಈ ಭಾಗದ ಹಿರಿಯ ನಾಯಕರು ಆದಂಥ ಶ್ರೀ ಎಚ್ ಟಿ ರಾಜೇಂದ್ರ ಮಡಬೂರು ಅವರ ಸರ್ವಾಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಶೃಂಗೇರಿ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂಥ ಟಿ ಡಿ ರಾಜೇಗೌಡರು, ನಡುಬಗ್ಗಿಸಿದ ಎದೆಯ ಧ್ವನಿಯನ್ನು ಸಂಶೋಧಿಸಿ ಬರೆದಿರ್ತಕ್ಕಂಥ ಪತ್ರಕರ್ತರಾದ ನವೀನ್ ಶೆಟ್ಟಿ ಸೂರಿಂಜೆ ಅವರು, ಅಹರ್ನಿಶಿ ಪ್ರಕಾಶನದ ಅಕ್ಷತಾ ಹುಂಚದಕಟ್ಟೆ ಅವರು, ಅದೇ ರೀತಿ ಲಡಾಯಿ ಪ್ರಕಾಶನದ ಬಸು ಸುಳಿಬಾವಿ ಅವರು, ಆ, ಇವರೆಲ್ಲರೂ ಸಹಿತ ಆಗಮಿಸಲಿದ್ದಾರೆ. ಮತ್ತು ಆ, ಚಿಮಣಿ ಬೆಳಕಿನಿಂದ ಕೃತಿಯ ಆತ್ಮಕಥೆಯ ಲೇಖಕರಾದಂಥ ಸಾಮಾಜಿಕ ಹೋರಾಟಗಾರ ಎಂ ಜಿ ಹೆಗಡೆ ಅವರು ಸಹಿತ ನಮ್ಮ ಜೊತೆ ಇರಲಿದ್ದಾರೆ. ಅದೇ ರೀತಿಯಾಗಿ ಮಹೇಂದ್ರ ಕುಮಾರ್ ಅವರ ಎಲ್ಲ ಗೆಳೆಯರು ಸಹಿತ ಈ ಕಾರ್ಯಕ್ರಮಕ್ಕೆ ಜೊತೆಗೂಡಿದ್ದಾರೆ. ಈ ಕಾರ್ಯಕ್ರಮ ಒಂದು ಪಕ್ಷಾತೀತವಾದಂಥ ಕಾರ್ಯಕ್ರಮ. ಮಹೇಂದ್ರ ಕುಮಾರ್ ಅವರ ವಿಶ್ವಾಸಿಗರು, ಬಂಧು ಬಳಗ, ಆತ್ಮೀಯರು ಇವೆಲ್ಲರೂ ಸೇರಿ ಅವರು ಯಾವ್ಯಾವ ವೇದಿಕೆಗಳಲ್ಲೇ ಇರಲಿ ಅವೆಲ್ಲವನ್ನು ಮರೆತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮ ಧ್ವನಿ, ಮಹೇಂದ್ರ ಕುಮಾರ್ ಅವರು ಕಟ್ಟಿದ ನಮ್ಮ ಧ್ವನಿ ಸಂಸ್ಥೆಯವರೇ ಆಯೋಜನೆ ಮಾಡಿದ್ದಾರೆ. ನಾವೆಲ್ಲರೂ ಆ ಕಾರ್ಯಕ್ರಮದ ಸಂಘಟನೆಗೆ ಸಹಕಾರಿಗಳಾಗಿ ನಿಂತಿದ್ದೇವೆ. ಎಲ್ಲರೂ ಸಹಿತ ಕಾರ್ಯಕ್ರಮಕ್ಕೆ ಬನ್ನಿ.
ಇದೇ ಅಂದರೆ ನಾಳೆ ದಿನ ನವೆಂಬರ್ ಮೂವತ್ತು ಶನಿವಾರ ಮಧ್ಯಾಹ್ನ ಮೂರುವರೆಗೆ ಕೊಪ್ಪದ ಟೌನ್ ಹಾಲ್ನಲ್ಲಿ ಒಂದಷ್ಟು ಚಿಂತನೆಗಳು, ವಿಚಾರಗಳು, ಹಾಡುಗಳನ್ನು ಕೇಳ್ತಾ ಇಡೀ ಕಾರ್ಯಕ್ರಮವನ್ನು ಆಸ್ವಾದಿಸೋಣ. ಕಾರ್ಯಕ್ರಮ ಮಧ್ಯಾಹ್ನ ಮೂರುವರೆಯಿಂದ ಸುಮಾರು ಸಂಜೆ ಆರು ಗಂಟೆವರೆಗೆ ಆ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದ ನಂತರ ಕೊಪ್ಪದ ಪುರ ಜೆ ಎಂ ಜೆ ಮೈದಾನದಲ್ಲಿ ಕೊಪ್ಪದ ಆಟೋ ಚಾಲಕರ ಗೆಳೆಯರ ಆಯೋಜಿಸಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವೂ ಸಹಿತ ನಡೀತದೆ. ಇದು ಕೊಪ್ಪ ಟೌನ್ ಹಾಲ್ನಲ್ಲಿ ಮಧ್ಯಾಹ್ನ ಮೂರುವರೆಗೆ ನಡೆಯುತ್ತೆ. ಹಾಗಾಗಿ ಎಲ್ಲ ಆತ್ಮೀಯರನ್ನು ಸಹಿತ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೀವಿ.